ಇವತ್ತು ಸರ್ವೆ ಮಾಡಿ ಸರ್ವೆ ಮಾಡಿ ಅಂದ್ಬಿಟ್ಟು ಇದು ಡಾಕ್ಯುಮೆಂಟ್ ಸರ್ವೆ ಮಾಡಕ್ಕೆ ಆದೇಶ ಕೊಟ್ಟಿದ್ದಾರೆ.
ಸರ್ವೆ చేసేకి నాకు ఇష్టం లే.
ಆಯ್ತಾ? ಮೂರ್ ಸತಿ ಅದಕ್ಕೆ ಮುಂಚೆನೆ ಎರಡು ಮೂರು ಸತಿ ಸರ್ವೆ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ, ಸರ್ವೆ ಮಾಡಿಲ್ಲ. ಮಾಡ್ತಾ ಇದ್ದಾರೆ ಅವರು. ಡಿ ಸಿ ಆದೇಶ ಮೇಲೆ ತಹಸೀಲ್ ಡಿ ಸಿ ವಾಟ್ಸ್ಆಪ್ ಮೆಸೇಜ್ ಕಳಿಸಿದ್ರು, ತಹಸೀಲ್ದಾರ್ ಆದೇಶ ಮಾಡಿದ್ರು.
ಅಣ್ಣ ಬಾಣ ಈ ಕಡೆ, ನಿಮ್ಗೇನು ಅಬ್ಜೆಕ್ಷನ್? ಬಾಣ ಈ ಕಡೆ ಮುಂದೆ ಬಾಣ.
ಪಾಪ ಈ ಕಡೆ ಅವ್ರು ನಿಲ್ಸ್ಕೊಳ್ಳಿ. ಆಯ್ತಾ? ಇದಕ್ಕೆ ಕೊಡಿ ಒಂದು ನಿಮಿಷ, ಅದು ಮೀಡಿಯಾ ಮಾಡ್ತಾ ಇದ್ದಾರೆ, ಪ್ರೆಸ್ ಎಲ್ಲ ಹೋಗುತ್ತೆ. ಇದು ಆದೇಶ ಮಾಡಿ ಇದ್ರ ಮೇಲೆ ಇವ್ರು ಬಂದಿದ್ದಾರೆ. ಯಾರು ಇವರು ತಾಲೂಕು ಆಫೀಸರ್ ಬಂದ, ಆರ್ ಐ ವಿ ಐ ಮತ್ತು ಸರ್ವೇರ್ ಬಂದಿದ್ದಾರೆ, ಪೊಲೀಸ್ ಬಂದೋಬಸ್ತ್ ಬಂದಿದ್ದಾರೆ, ಎಲ್ಲ ಇದ್ದಾರೆ. ಆಯ್ತಾ? ಇವರು ಇಲ್ಲಿ ನೋಡಿ, ಇದು ಕಂಪ್ಯೂಟರ್ ಪಾಣಿ, ಸರ್ವೆ ನಂಬರ್ ಇಪ್ಪತ್ತೈದು ಪಿ ಹದಿಮೂರು, ಎರಡು ಎಕರೆ. ಆಯ್ತಾ? Mutation number six bar ninety five ninety six mutation number. ಇದೇ ಸೇಮ್ ಮುಟೇಷನ್ ನಂಬರ್ ಇನ್ನೊಂದು ಕಂಪ್ಯೂಟರ್ ಪಾಣಿ, ಸರ್ವೆ ನಂಬರ್ ಇನ್ನೂರ ಐವತ್ತು. ಏನ್ ಸರ್? ಸರ್ವೆ ನಂಬರ್ ಇನ್ನೂರ ಐವತ್ತು ಪಿ ಎಂಟು, same six bar ninety five ninety six. ಎರಡು ಕಂಪ್ಯೂಟರ್ ಪಾಣಿನೂ ಬೋಕಸ್. ಇದಕ್ಕೆ ತಹಸೀಲ್ದಾರ್ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ. ಇದು ತಹಸೀಲ್ದಾರ್ ಎಂಡಾಸ್ಮೆಂಟ್. ಆಯ್ತಾ? ಒಂದು ಇಟ್ಕೊಪ್ಪ, ಅದು ಕೊಡಿ. ಇದು ಇವ್ರದ್ದು ಯಾವುದೇ ರೀತಿ ಮುಟೇಷನ್ ಇಲ್ಲ, ತಹಸೀಲ್ದಾರ್ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ಪಿ ಸಿ ಆರ್ ಮಾಡಿದ್ದೀನಿ, ಪಿ ಸಿ ಆರ್ ಇಂದ ಸಿ ಸಿ ಆಗಿದೆ, ಸಿ ಸಿ ನಲ್ಲಿ ಕಂಡೀಷನ್ ಬೈಲ್ ನಲ್ಲಿ ಇದ್ದಾರೆ ಇವರು. ಇದ್ರು ತಹಸೀಲ್ದಾರ್ ಆದೇಶ ಮಾಡಿದ್ರು ಇವತ್ತು ಸರ್ವೆ ಮಾಡ್ಬೇಕಂದ್ಬಿಟ್ಟು ಮೂರ್ ಸತಿ ಹಂಗೆ ಮಾಡಿದೆ ಆಲ್ರೆಡಿ. ಈಗ ನಾಲ್ಕನೇ ಸತಿನೂ ಹಿಂಗೆ ಮಾಡ್ತಾರೆ. ಪೊಲೀಸ್ ಬಂದಿದ್ರು ಇವ್ರು ತೊಂದರೆ ಕೊಡ್ತಾ ಇದ್ದಾರೆ. ಇವರಿಗೆ ನಾಲ್ಕು ಮುಟೇಷನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ನಾಲ್ಕು copy, government document paper, government official signature, government official seal. ಈ ತರ ಬೋಕಸ್ ಡಾಕ್ಯುಮೆಂಟ್ ಮಾಡಿಬಿಟ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ತಗೊಳ್ಳಿ ಸರ್, ಇಲ್ಲಿ ನೋಡಿ, ಇವರು ಐವತ್ಮೂರು ನಮೂನೆ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ ಅಂದ್ಬಿಟ್ಟು ಇಷ್ಟು ಒಂದು ಸುಮಾರು ಒಂದು ಹದಿನೆಂಟು page, eighteen page complete government document paper, government seal, government official signature, bogus document. ಇದು ತಹಸೀಲ್ದಾರ್ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ, ಮೂರು ಮೂರು ಎಂಡಾಸ್ಮೆಂಟ್. ಈ ಡಾಕ್ಯುಮೆಂಟ್ ಇಟ್ಕೊಂಡು ಇವ್ರು ತೊಂದರೆ ಕೊಡ್ತಾ ಇರೋದು. ಇಲ್ಲ ಸರ್, ತಗೊಳ್ಳಿ ಸರ್, ಇಲ್ಲ ಇಲ್ಲ ಅವ್ರು ಕೊಟ್ಬಿಡಿ. ಆಯ್ತಾ? ಇದು P C R case file ಮಾಡಿದ್ರು ಇವ್ರ ಮೇಲೆ. ಪಿ ಸಿ ಆರ್ ನಲ್ಲಿ ಇವರು ಆರು ಜನ ಅಕ್ಯೂಸ್ಡು, ಗೌರ್ಮೆಂಟ್ ಆಫೀಸಲ್ಲಿ ಆರು ಜನ ಬಿಟ್ಬಿಟ್ರು ಕೋರ್ಟು. ಗೌರ್ಮೆಂಟ್ ಆಫೀಸಲ್ ಮೇಲೆ ಆಕ್ಷನ್ ತಗೊಂಡಿಲ್ಲ, ಹೈಕೋರ್ಟ್ಗೆ ಅಪೀಲ್ ಮಾಡಿದ್ದೀನಿ, ಹೈಕೋರ್ಟ್ ತಗೋಬೇಕು ಇವ್ರನ್ನ ಅಂದ್ಬಿಟ್ಟು ಪಿ ಸಿ ಆರ್ ಕೇಸ್ನ. ಇಲ್ಲಿ ಇವ್ರದ್ದು ಬೈಲ್ ಅಪ್ಲಿಕೇಶನ್ ಆರು ಜನ ಒನ್ ಟು ಸಿಕ್ಸ್ ಬೈಲ್ನಲ್ಲಿ ಇದ್ದಾರೆ. ಇದ್ದೂ ನಮ್ಗೆ ಇಷ್ಟು ತೊಂದರೆ ಕೊಡ್ತಾ ಇರೋದು ಇವರು. ನನ್ನ ಜಮೀನು ಉಳುಮೆ ಮಾಡೋದು, ಇದ್ನಲ್ಲಿ ಬರೋ ದುಡ್ಡು ತಗೊಂಡು ಹೋಗ್ಬಿಟ್ಟು ಅಡ್ವೊಕೇಟ್ ಇವ್ರು ಅಡ್ವೊಕೇಟ್ ಕೊಡೋದು, ಒಂದ್ ರೂಪಾಯಿಗೆ ಹತ್ತು ರೂಪಾಯಿ ಕೊಡೋದು, ಇವ್ರು ಚೆನ್ನಾಗಿರೋದು.
ನಿಮ್ಗೆ ಮಾತಾಡಂದಾಗ ಮಾತಾಡ.
ಆಯ್ತಾ? ಇವ್ರು ಚೆನ್ನಾಗಿರೋದು, ಆ ತರ ಮಾಡ್ತಾ ಮಾಡ್ತಾ ಇದ್ದಾರೆ. ಇದು ಬೈಲ್ ಅಪ್ಲಿಕೇಶನ್. ಮತ್ತೆ ಇದು ಇಟ್ಕೊಪ್ಪ ಇಟ್ಕೊಪ್ಪ ಇಟ್ಕೊ ಇಟ್ಕೊ. ಆಯ್ತಾ?
ಇದು ಇವ್ರದ್ದು ಸುಳ್ಳು. ಐದು ಸರ್ವೆ ಸ್ಕೆಚ್ ಮಾಡಿದ್ದಾರೆ ಗೌರ್ಮೆಂಟ್ ಅಫಿಷಿಯಲ್, ಗೌರ್ಮೆಂಟ್ ಡಾಕ್ಯುಮೆಂಟ್ ಒಂದು, ಎರಡು, ಮೂರು, ನಾಲ್ಕು, ಐದು ಸರ್ವೆ ಸ್ಕೆಚ್. ಡಾಕ್ಯುಮೆಂಟೇ ಇಲ್ಲ ಒಂದು.
అయ్యో, నువ్వు లేకపోతే నాది లేదని నువ్వు చెప్తావా?
ಇರಪ್ಪ, ಡಾಕ್ಯುಮೆಂಟೇ ಇಲ್ಲ, ಐದು ಸರ್ವೆ ಸ್ಕೆಚ್ ಆಯ್ತಾ?
జమీన్లో ఎవడే ఉన్నాడు?
ಇಟ್ಕೋ.
జమీన్లో ఉండలేదా మేము? నువ్వా జమీన్లో పొజిషన్ దానికి దానికి బోరేసినాడు.
ಬಂತು ಡಾಕ್ಯುಮೆಂಟ್ ಯಾರು ಕೊಟ್ಟಿದ್ದು? ನಾನು ನೈನ್ಟೀನ್ ಸಿಕ್ಸ್ಟಿ ಫೋರ್ ಇಂದ, ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ಫೈವ್ ಇಂದ ಹಿಡಿದು ಟ್ವೆಂಟಿ ಫೈವ್ ವರೆಗೆ ಡಾಕ್ಯುಮೆಂಟ್ ಕೊಡ್ತೀನಿ, ಆಯ್ತಾ? ಇದು ನನ್ನ ದಯವಿಟ್ಟು ರಿಕ್ವೆಸ್ಟ್ ಡಿಸ್ಟ್ರಿಕ್ಟ್ ಡಿ ಸಿ ಸಾಹೇಬ್ರಿಗೆ, ಮತ್ತೆ ಅಸಿಸ್ಟೆಂಟ್ ಕಮಿಷನರ್ಗೆ, ತಹಸೀಲ್ದಾರ್ಗೆ, K G F M L ಎಗೆ.
కోర్టులో అయిపోతుంది, చేపిస్తున్నది.
ಇಲ್ಲ, ನಾನು ವಿಧಾನಸೌಧ ಮುಂದೆ ಹೋಗ್ತೀನಿ, ಅಲ್ಲೇ ಕೂತ್ಕೊಬಿಡ್ತೀನಿ, ಆಚೆ ಬರಲ್ಲ. ಮೇನ್ ಗೇಟಿಂದ ಅಲ್ಲಿಗೆ ಕರೀತಾರೆ. ಚೀಫ್ ಮಿನಿಸ್ಟ್ರು ಅವರು ಇವರೆಲ್ಲ ಹೇಳಿ, ರೆವನ್ಯೂ ಮಿನಿಸ್ಟರ್ಗೆ ಹೇಳಿ, ಯಾರ್ಯಾರು ಇದಾರೆ ಕನ್ಸರ್ಟ್ ಆಫೀಸರ್ ಬರಲಿ, ಬಂದು ಅವ್ರು ಎಲ್ಲಿ. ಈಗ ನಮ್ದು ಮುಗಿದೋಯ್ತು. ಅವ್ರದ್ದು ಏನಿದೆ ಡಾಕ್ಯುಮೆಂಟ್ ಅವ್ರು ಎಲ್ಲಿ ಎಕ್ಸ್ಪ್ಲೈನ್ ಮಾಡ್ಲಿ ಸರ್. ತೀರ್ಮಾನ ಮಾಡ್ಲಿ, ಯಾರಾದ್ರೂ ಮಾಡ್ಲಿ, ನೀವು ಕೂಡ ಮಾಡಿ, ಇಲ್ಲ ತಹಸೀಲ್ದಾರ್ ಬೇಡ ಮಾಡ್ಲಿ, ಪರವಾಗಿಲ್ಲ. ಅವ್ರದ್ದು ಡಾಕ್ಯುಮೆಂಟ್ ತೋರಿಸ್ಲಿ, ಸೀರಿಯಲ್ ವೈಸ್ ಡಾಕ್ಯುಮೆಂಟ್ ತೋರಿಸಿ ಸರ್.
ಆದಮೇಲೆ ನಾವು
ನನ್ನ ಹತ್ರ ಕೋರ್ಟ್ನಲ್ಲಿ ಇದೆ ಅಂದ್ರೆ ಒಂದ್
ಸರ್ವೆಗೆ ಎರಡು ಮೂರು ಸಲ ಬಂದು ವಾಪಸ್ ಹೋಗಿದ್ವಿ. ಈ ಹಿಂದೆ ಮಾನ್ಯ ತಹಶೀಲ್ದಾರ್ ಸುಜಾತ ಮೇಡಮ್ ಅವರು ಬಂದು ಖುದ್ದಾಗಿ ನೋಡಿದ್ದಾರೆ. ಆವತ್ತು ಸರ್ವೆ ಮಾಡೋಕ್ಕಾಗಲಿಲ್ಲ. ಇವಾಗ ಪ್ರೆಸೆಂಟ್ ಮತ್ತೆ ಪಿ ನಂಬರ್ ಇದು ಸರ್ವೆ ದಾಖಲೆ ಟಿಪ್ಪಣಿ ಇರೋದಿಲ್ಲ, ಅನುಭವದಂತೆ ಸ್ಕೆಚ್ ಇರಲ್ಲ, ನಮಗೆ ಯಾವುದೇ ಇಲ್ಲದೆ ಇರೋದ್ರಿಂದ, ಗೊಂದಲ ಇರೋದ್ರಿಂದ ಮುಂದೆ ಮಾನ್ಯ ಅಧಿಕಾರಿಗಳು ಖುದ್ದಾಗಿ ಸ್ಪಾಟ್ಗೆ ಬಂದು ಏನು ಕ್ರಮ ಕೈಗೊಳ್ತಾರೆ, ಅದಕ್ಕೆ ನಾವು ಬದ್ಧವಾಗಿರ್ತೇವೆ. ಸರ್ವೆ ಅವರು ಸರ್ವೆ.
ಈಗ ಕೋರ್ಟ್ ಆದೇಶ ಮಾಡಿದ್ದಾರೆ ಅಕ್ಯೂಸ್ಡ್ ಅಂದ್ಬಿಟ್ಟು, ಅದಕ್ಕೆ ಏನ್ ಬೆಲೆ ಇಲ್ವಾ? ಅಕ್ಯೂಸ್ಡ್ ಬೇಲ್ ನಲ್ಲಿ ಮಾರ್ಕ್ ಮಾಡಿದ್ದೀನಿ document E X P two, E X P three clear ಆಗಿ ಹೇಳಿದ್ದಾರೆ. ಇವ್ರದ್ದು ಪಾಣಿ ಇಲ್ಲ, ಮುಟೇಶನ್ ಇಲ್ಲ. ತಹಸೀಲ್ದಾರ್ ಇವ್ರ ತಾಲೂಕ್ ಆಫೀಸರೇ ತಹಸೀಲ್ದಾರೇ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಅದ್ರ ಮೇಲೆ ಕೋರ್ಟ್ ಆದೇಶ ಮಾಡಿದ್ದಾರೆ. ಅಂದ್ರೂ ಇವ್ರು ಸರ್ವೆ ಮಾಡ್ತಾ ಇಲ್ಲ. ಸರ್ವೇರ್ ಬಂದಿದ್ದಾರೆ, ಈಗ ಆರ್ ಎ ವಿ ಎ ಬಂದಿದ್ದಾರೆ, ಪೊಲೀಸ್ ಇದ್ದಾರೆ. ಇದ್ರು ಇವ್ರು ಜನರು ಬಂದ್ಬಿಟ್ಟು ಸ- ಗುಂಪು ಕಟ್ಕೊಂಡು ಸೇರ್ಕೊಂಡು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ನನ್ ರಿಕ್ವೆಸ್ಟ್ ಡಿ ಸಿ, ಈ ರವನಿ ಆಫೀಸಲ್ಲಿ ಯಾಕೆ ಬೋಗಸ್ ಡಾಕ್ಯುಮೆಂಟ್ ಮಾಡ್ಬೇಕು? ನನ್ಗೆ ಹನ್ನೊಂದು ಕೇಸ್ ಏನಕ್ಕೆ ಆಗ್ಬೇಕು? ಗೌರ್ಮೆಂಟ್ ಸಂಬಳ ಕೊಡಲ್ವಾ ಇವ್ರಿಗೆ? ನಾಚಿಕೆ ಇಲ್ಲ ಅವ್ನು ರಘುರಾಮ್ ಸಿಂಗ್ ಈಗ ಅವ್ನ್ ಸಂಬತ್ಗೆ ರಿಟೈರ್ಡ್ ಆಗ್ತಾನೆ. ಒಬ್ರಿಗೆ ಅವ್ರು ನಾನು ಎಂಟು ಜನ ಹೆಸರು ಕೊಡ್ತೀನಿ, ಎಂಟು ಜನ ಡಾಕ್ಯುಮೆಂಟ್ ಕೊಡ್ತೀನಿ, ಅವ್ರು ಮಾಡಿರೋ ಬೋಕಸ್ ಡಾಕ್ಯುಮೆಂಟು. ಅದ್ರ ಮೇಲೆ ತಹಸೀಲ್ದಾರ್ ಎಂಡಾರ್ಸ್ಮೆಂಟ್ ಕೊಡ್ತೀನಿ ಬೋಕಸ್ ಅಂದ್ಬಿಟ್ಟು. ಅದ್ರ ಮೇಲೆ ಏನಿದೆ, ಕಾನೂನುಬದ್ಧವಾಗಿ ಆಕ್ಷನ್ ತಗೊಳ್ಳಿ. ಕೋರ್ಟ್ ಆಗ್ಲಿ, ಡಿ ಸಿ ಆಗ್ಲಿ, ಎ ಸಿ ಆಗ್ಲಿ, ತಹಸೀಲ್ದಾರ್ ಆಗ್ಲಿ. ಸುಮ್ನೆ ನಾನು ಸುತ್ಕೊಂಡು ಸುತ್ಕೊಂಡು ಇರೋಕ್ಕಾಗಲ್ಲ. ಅರವತ್ತು ವಯಸ್ಸಾಯ್ತು, ಇನ್ನ ಎಷ್ಟು ವರ್ಷ ಸುತ್ತಬೇಕು? ನ್ಯಾಯ ಕೇಳಿ ಕೇಳಿ ಸಾಕಾಯ್ತು. ವಿಧಾನಸೌಧ ಮುಂದೆ ಒಂದು ಬೋರ್ಡ್ ಹಾಕಿ ಏನ್ ನ್ಯಾಯ? ಸ- ಒಂದು ನ್ಯಾಯ ಕೊಡಕ್ಕೆ ಒಂಬತ್ತು ವರ್ಷನಾ? ಒಂದ್ ಒಂದೇ ಒಂದೇ ನನ್ನ ಅರವತ್ತು ವರ್ಷ ರಿಕಾರ್ಡ್ ಅಪ್ಡೇಟ್ ಇದೆ ಇಲ್ಲಿ ಆರ್ I ಕೈನಲ್ಲಿದೆ. ಅವ್ರದ್ದು ಅರವತ್ತು ವರ್ಷ ಅಲ್ಲ, ಒಂದು ಹತ್ತು ವರ್ಷ ರಿಕಾರ್ಡ್ ಅಪ್ಡೇಟ್. ನಾಲ್ಕು ಸತಿ ಬಂದು ಬಂದು ಹೋಗೋದಿದೆ. ನಾ ಸುಮ್ಮನೆ ನಾಟಕನ? ಎಷ್ಟು ಖರ್ಚಾಗುತ್ತೆ ನನಗೆ? ಎಷ್ಟು ಖರ್ಚಾಗಿರುತ್ತೆ? ಒಂಬತ್ತು ವರ್ಷಕ್ಕೆ ಎಷ್ಟಾಗಿರುತ್ತೆ? ಹತ್ತೊಂದು ಕೇಸ್ಗೆ ಎಷ್ಟಾಗಿರುತ್ತೆ? ಈ ಲಾಸ್ ಎಲ್ಲ ಕಟ್ಕೊಡ್ಬೇಕು ಅವ್ರು ರೆವನ್ಯೂ ಡಿಪಾರ್ಟ್ಮೆಂಟ್ ಅವರು.
ಅಂದ್ಬಿಟ್ಟು ತಹಸೀಲ್ದಾರ್ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ, ಆಗಿದೆ. ವಜಾ ಮಾಡಕ್ಕೆ ಎ ಸಿಗೆ ಆದೇಶ ಮಾಡಿದ್ದಾರೆ ತಹಸೀಲ್ದಾರು. ಮುಟೇಶನ್ ಇಲ್ಲ ಇವ್ರದ್ದು. ಸುಮಾರು ಒಂದು ನಲವತ್ತೈದು ಪೇಜಿನ ಬೋಕಸ್ ಡಾಕ್ಯುಮೆಂಟು ನಾನು ಕೊಡ್ತೀನಿ, ಕೊಡ್ಲಿಲ್ಲ ಅಂದ್ರೆ ನನಗೆ ಜೈಲ್ ಕಳಿಸಿ ಡಿಸ್ಟ್ರಿಕ್ಟ್ ಕಮಿಷನರು, ಅಸಿಸ್ಟೆಂಟ್ ಕಮಿಷನರ್, ತಹಸೀಲ್ದಾರು. ಈ ರೆವನ್ಯೂ ಆಫೀಸಲ್ಲಿ ಯಾಕೆ ಮಾಡ್ಬೇಕು ಈ ತರ? ನನ್ಗೆ ಯಾಕೆ ತೊಂದರೆ ಕೊಡ್ಬೇಕು?
వైంది అంతా ఏమి బోకస్ అవి ఒరిజినల్ కోర్టులో ఇచ్చినాము, ఒరిజినల్ ఉంది.